ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾಮನು ಜಟಾಯುವಿಗೆ ಅಗ್ನಿ ಸಂಸ್ಕಾರಾದಿಗಳನ್ನು ಮಾಡಿದುದು ಎಂಬ 68ನೆಯ ಸರ್ಗಕ್ಕೆ ಸ್ವಾಗತ. ರಾಮನು ಹಾಗೆ ರಾಕ್ಷಸನಿಂದ ಹತನಾಗಿ ಬಿದ್ದಿರುವ ಜಟಾಯುವನ್ನು ನೋಡಿ ಪರಿತಾಪದಿಂದ ಲಕ್ಷ್ಮಣನನ್ನು ಕುರಿತು, ವತ್ಸನೆ, ಈ ಪಕ್ಷಿರಾಜನು ನನಗೆ ಹಿತವನ್ನು ಬಯಸಿ ಬಂದು ಯುದ್ಧದಲ್ಲಿ ರಾಕ್ಷಸನಿಂದ ಹತನಾಗಿ ಪ್ರಾಣಾಂತವಾದ ವಿಪತ್ತನ್ನು ಹೊಂದಿಬಿಟ್ಟಿರುವನು. ಕಂಠಗತ ಪ್ರಾಣನಾಗಿ ನರಳುತ್ತಿರುವನು. ಲಕ್ಷ್ಮಣ, ಇವನ ದೇಹದಲ್ಲಿ ಇನ್ನೂ ಸೂಕ್ಷ್ಮವಾಗಿ ಪ್ರಾಣಗಳಿರುವಂತಿದೆ. ಆದುದರಿಂದಲೇ ಇವನು ಹೀನ ಸ್ವರದಿಂದ ಕೂಗುತ್ತಿರುವನು. ಆದರೆ ಬಹಳವಾಗಿ ಸಂಕಟ ಪಡುತ್ತಿರುವನು. ಎಲೆ ಜಟಾಯು, ನಿನಗೆ ಇನ್ನೂ ಮಾತಾಡುವುದಕ್ಕೆ ಶಕ್ತಿ ಇದ್ದರೆ ಸೀತೆಯ ಸಂಗತಿಯನ್ನು ಇನ್ನೂ ಸ್ವಲ್ಪ ವಿವರವಾಗಿ ತಿಳಿಸು. ರಾಕ್ಷಸನು ನಿನ್ನನ್ನು ಕೊಂದ ರೀತಿಯನ್ನು ಹೇಳು. ನಿನಗೆ ಕ್ಷೇಮವಾಗಲಿ. ರಾವಣನು ಯಾವ ಉದ್ದೇಶದಿಂದ ಆ ಸೀತೆಯನ್ನೆತ್ತಿಕೊಂಡು ಹೋದನು? ನನ್ನಲ್ಲಿ ಯಾವ ಅಪರಾಧವನ್ನು ನೋಡಿ ಆ ರಾವಣನು ನನ್ನ ಪ್ರಿಯ ಪತ್ನಿಯನ್ನು ಕದ್ದುಕೊಂಡು ಹೋಗಿರುವನು? ಎಲೈ ಪಕ್ಷಿರಾಜನೇ, ಚಂದ್ರಬಿಂಬದಂತೆ ಅತಿ ಮನೋಹರವಾದ ಆ ಸೀತೆಯ ಮುಖವು ಆಗ ಹೇಗೆದ್ದಿತು? ಆಗ ಸೀತೆ ಏನು ಹೇಳಿದಳು? ಅಯ್ಯ, ಆ ರಾಕ್ಷಸನ ವೀರ್ಯವೆಂಥದು? ಅವನ ರೂಪವು ಹೇಗಿರುವುದು? ಅವನ ಕೆಲಸವೇನು? ಅವನ ಮನೆಯಲ್ಲಿ ಇವೆಲ್ಲವನ್ನು ನನಗೆ ತಿಳಿಸಬಲ್ಲೆಯಾ ಎಂದನು. ಹೀಗೆ ದುಃಖದಿಂದ ಕೇಳಿ ಪ್ರಲಾಪಿಸುತ್ತಿರುವ ರಾಮನನ್ನು ನೋಡಿ ಜಟಾಯುವು ಪುನಃ ದೀನ ಸ್ವರದಿಂದ, ವತ್ಸ ರಾಮನೇ, ಆ ರಾವಣನು ತನ್ನ ಮಾಯೆಯಿಂದ ಒಂದು ಕ್ಷಣ ಮಾತ್ರದಲ್ಲಿ ಬಿರುಗಾಳಿಯನ್ನು ಮೋಡಗಳನ್ನು ಹುಟ್ಟಿಸಿ ಕತ್ತಲೆ ಕವಿಯುವಂತೆ ಮಾಡಿ ಅಂತರಿಕ್ಷ ಮಾರ್ಗವಾಗಿಯೇ ಸೀತೆಯನ್ನು ಅಪಹರಿಸಿಕೊಂಡು ಹೋದನು. ಎಲೆ ವತ್ಸನೆ, ನಾನು ಬಳಲಿರುವಾಗ ಆ ರಾಕ್ಷಸನು ನನ್ನ ರೆಕ್ಕೆಗಳನ್ನು ಭೇದಿಸಿ ಸೀತೆಯನ್ನೆತ್ತಿಕೊಂಡು ಇದು ಈ ನೈಋತ್ಯ ದಿಕ್ಕಿಗೆ ಹೊರಟು ಹೋದನು. ರಾಮ, ನನ್ನ ಪ್ರಾಣಗಳು ಮರಣ ಸಂಕಟದಿಂದ ತತ್ತರಿಸುತ್ತಿರುವವು, ಕಣ್ಣಾಲಿಗಳು ಸುತ್ತುತ್ತಿರುವವು. ಲಾವಂಚದಿಂದ ಅಲಂಕರಿಸಲ್ಪಟ್ಟ ಕೊನೆಗಳುಳ್ಳ ಚಿನ್ನದ ಮರಗಳು ಆಗಲೇ ನನ್ನ ಕಣ್ಣಿಗೆ ಕಾಣಿಸುತ್ತಿರುವವು.
ನಾನು ಇನ್ನೂ ಹೆಚ್ಚಾಗಿ ಮಾತಾಡಲಾರೆನು. ಮುಖ್ಯವಾಗಿ ಒಂದು ವಿಷಯವನ್ನು ಹೇಳುವೆನು ಕೇಳು. ರಾವಣನು ಯಾವ ಮುಹೂರ್ತದಲ್ಲಿ ಸೀತೆಯನ್ನೆತ್ತಿಕೊಂಡು ಹೋದನೋ ಅದು ನಿನಗೆ ಅಷ್ಟಾಗಿ ಕೆಟ್ಟದ್ದಾಗಿಲ್ಲ, ನಿನಗೆ ಅಷ್ಟಾಗಿ ಕೆಟ್ಟದ್ದಾಗಿಲ್ಲ. ಆ ಮುಹೂರ್ತದಲ್ಲಿ ನಷ್ಟವಾದ ವಸ್ತುವು ಶೀಘ್ರದಲ್ಲಿಯೇ ಅದರ ಯಜಮಾನನಿಗೆ ಕೈ ಸೇರುವುದರಲ್ಲಿ ಸಂದೇಹವಿಲ್ಲ. ಇದಕ್ಕೆ ವಿಂದ ಮುಹೂರ್ತವೆಂದು ಹೆಸರು. ಅಜ್ಞನಾದ ರಾವಣನು ಆ ತತ್ವವನ್ನು ತಿಳಿಯದೆ ಹೋದನು. ಆದುದರಿಂದ ಈಗ ನೀನು ಕಳೆದುಕೊಂಡಿರುವ ಸೀತೆಯನ್ನು ಶೀಘ್ರದಲ್ಲಿಯೇ ಹೊಂದುವೆ. ಗಾಳವನ್ನು ನುಂಗಿದ ಮೀನಿನಂತೆ ರಾವಣನು ಈಗ ನಿನ್ನ ಪ್ರಿಯಪತ್ನಿಯಾದ ಸೀತೆಯನ್ನು ಕದ್ದುದಕ್ಕಾಗಿ ಶೀಘ್ರದಲ್ಲಿಯೇ ನಾಶ ಹೊಂದುವನು. ಜನಕ ಪುತ್ರಿಯಾದ ಆ ಸೀತೆಗಾಗಿ ನೀನು ಇನ್ನು ಮೇಲೆ ದುಃಖಿಸಬೇಕಾದುದೇ ಇಲ್ಲ. ನೀನು ಶೀಘ್ರದಲ್ಲಿಯೇ ಆ ರಾಕ್ಷಸನನ್ನು ಕೊಂದು ಆ ಸೀತೆಯನ್ನು ತಂದು ಅವಳೊಡನೆ ಕ್ಷೇಮದಿಂದಿರುವೆ ಎಂದನು. ಇದುವರೆಗೆ ಜಟಾಯುವು ಪ್ರಜ್ಞೆಯಿಂದಲೇ ಎದ್ದು ರಾಮನೊಡನೆ ಇಷ್ಟು ಮಾತುಗಳನ್ನಾಡಿದನು. ಈ ಕೊನೆಯ ಮಾತು ಮುಗಿದ ಕ್ಷಣವೇ ಅವನಿಗೆ ಮರಣಕಾಲವು ಸನ್ನಿಹಿತವಾಗಿ ಕಂಡ ಕಂಡಗಳೊಡನೆ ಬಾಯಿಯಿಂದ ರಕ್ತವು ಬೀಳಲಾರಂಭಿಸಿತು. ಆದರೂ ಅವನು ಮುಂದಿನ ಮಾತುಗಳನ್ನಾರಂಭಿಸಿ, ಅಯ್ಯ ರಾಮ, ವಿಶ್ರವಸ್ಸಿಗೆ ಸಾಕ್ಷಾತ್ ಪುತ್ರನು, ಕುಬೇರನ ತಮ್ಮನು ಎಂದು ಈ ಮಾತನ್ನು ಮುಗಿಸುವಷ್ಟರಲ್ಲಿಯೇ ಆ ಜಟಾಯುವು ಪ್ರಾಣವನ್ನು ಬಿಟ್ಟನು. ಏಕೆಂದರೆ ರಾವಣನು ಯಾರು, ಆತ ಇರುವ ಲಂಕೆಯು ಎಲ್ಲಿದೆ ಎಂಬುದನ್ನು ತಿಳಿದರೆ ಆ ಕ್ಷಣದಲ್ಲಿಯೇ ಶ್ರೀರಾಮಚಂದ್ರನು ಬಾಣ ಪ್ರಯೋಗ ಮಾಡುತ್ತಲೋ ಅಥವಾ ಹೇಗಾದರೂ ಅಲ್ಲಿಗೆ ತಲುಪಿ ಯುದ್ಧವನ್ನು ಆರಂಭಿಸುವ ಸಾಧ್ಯತೆ ಇರುತ್ತದೆ. ಮುಂದೆ ಆಗಬೇಕಾದ ವಿಚಾರಗಳು ಯಾರ ಮೂಲಕವಾಗಿ ನಡೆಯಬೇಕಾಗಿದೆಯೋ ಅವರ ಮೂಲಕವೇ ನಡೆಯಬೇಕಲ್ಲವೇ? ಶ್ರೀರಾಮಚಂದ್ರನು ಲಂಕೆಗೆ ವಾನರ ಸೇನೆಯನ್ನು ಕರೆದುಕೊಂಡು ಹೋಗಿಯೇ ಯುದ್ಧ ಮಾಡಬೇಕೆಂಬುದು ವಿಧಿಲಿಖಿತವಾಗಿದ್ದರೆ ಜಟಾಯುವು ಈಗಲೇ ಹೇಳುವುದಕ್ಕೆ ಅದೇ ಅಡ್ಡಿಯಾಗಿ ಆತ ರಾವಣನು ಯಾರು ಎಂದು ಹೇಳುವಷ್ಟರಲ್ಲಿಯೇ ಆತನ ಪ್ರಾಣಪಕ್ಷಿಗಳು ಹಾರಿಹೋದವು. ಮುಂದೆ ಕಬಂಧನ ಸಂಹಾರ ಮಾಡಿ ಶಬರಿಗೆ ದರ್ಶನವನ್ನು ಕೊಟ್ಟು ಸುಗ್ರೀವನನ್ನು ಕಂಡು ಆತನ ಸಖ್ಯವನ್ನು ಬೆಳೆಸಿ ಸೈನ್ಯದ ಮೂಲಕ ಸೀತೆ ಎಲ್ಲಿರುವಳೆಂಬುದನ್ನು ನಿಖರವಾಗಿ ತಿಳಿದು ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿ ಲಂಕೆಗೆ ಹೋಗಿ ರಾವಣನನ್ನು ಆತನ ಸಮಸ್ತ ಕುಲಸಹಿತವಾಗಿಯೇ ನಾಶ ಮಾಡಬೇಕಾದ ಕಾರ್ಯ ಇನ್ನೂ ಉಳಿದಿದೆ.
ಅವನು ಈ ಮಾತನ್ನು, ಅಂದರೆ ಜಟಾಯುವು ಈ ಮಾತನ್ನು ತೊಡಗಿದಾಗ ಆಸೆಯಿಂದ ಕಿವಿಗೊಟ್ಟು ಕೈಮುಗಿದು ಮುಂದೆ ನಿಂತು ಕೇಳುತ್ತಿದ್ದ ರಾಮನಾದರೂ ಜಟಾಯುವಿನ ಅವಸ್ಥೆಯನ್ನು ನೋಡಿ ಗಾಬರಿ ಬಿದ್ದು, ಅಯ್ಯ ಹೇಳು ಹೇಳು ಎಂದು ಸಂಭ್ರಮದಿಂದ ಕೂಗುತ್ತಿದ್ದನು. ಎಷ್ಟು ಕೂಗಿದರೇನು, ಆ ಅರ್ಧೋಕ್ತಿಯಲ್ಲಿಯೇ ಜಟಾಯುವಿನ ಪ್ರಾಣಗಳು ದೇಹವನ್ನು ಬಿಟ್ಟು ಹಾರಿಹೋದವು. ಆ ಪಕ್ಷಿಯ ತಲೆಯು ಕೆಳಗೆ ಬಿದ್ದಿತು, ಕಾಲುಗಳೆರಡು ಅಗಲಿಸಿಕೊಂಡವು, ಅದರ ದೇಹವು ದಂಡಾಕಾರವಾಗಿ ನೆಲದ ಮೇಲೆ ಬಿದ್ದಿತು. ಹೀಗೆ ಪ್ರಾಣವನ್ನು ಬಿಟ್ಟು ಬೆಟ್ಟದಂತೆ ಬಿದ್ದಿರುವ ಆ ಗೃಧ್ರರಾಜನನ್ನು ನೋಡಿ ರಾಮನು ಮೇಲೆ ಮೇಲೆ ಬಂದೊದಗುತ್ತಿರುವ ದುಃಖ ಪರಂಪರೆಗಳಿಂದ ದೀನನಾಗಿ ಲಕ್ಷ್ಮಣನನ್ನು ಕುರಿತು, ವತ್ಸ ಲಕ್ಷ್ಮಣ, ಅನೇಕ ರಾಕ್ಷಸರಿಗೆ ನೆಲೆಯಾದ ಈ ದಂಡಕಾರಣ್ಯದಲ್ಲಿಯೂ ಈ ಗೃಧ್ರರಾಜನು ಎಷ್ಟೋ ವರ್ಷಗಳಿಂದ ಸ್ವಲ್ಪವೂ ಭಯವಿಲ್ಲದೆ ಸುಖವಾಗಿ ವಾಸಿಸುತ್ತಿದ್ದನು. ಅಯ್ಯೋ, ಅಂಥವನು ಈಗ ಮೈಮುರಿದು ಬಿದ್ದನಲ್ಲ. ಬಹುಕಾಲದಿಂದಲೂ ಉತ್ತರೋತ್ತರ ಅಭ್ಯುದಯವನ್ನು ಹೊಂದಿ ಅನೇಕ ವರುಷಗಳವರೆಗೆ ಬದುಕಿದ್ದ ಮಹಾತ್ಮನಾದ ಈ ಪಕ್ಷಿರಾಜನು ಕೂಡ ಈಗ ರಾಕ್ಷಸನ ಕೈಯಿಂದ ಹತನಾಗಿ ಸತ್ತು ಮಲಗಿದನಲ್ಲ. ಕಾಲಗತಿಯನ್ನು ಯಾರು ತಾನೇ ಮೀರಬಲ್ಲರು? ಲಕ್ಷ್ಮಣ, ಮುಖ್ಯವಾಗಿ ಈ ಗೃಧ್ರರಾಜನು ನಮಗೆ ಉಪಕಾರ ಮಾಡಬೇಕೆಂದು ಸೀತೆಯನ್ನು ರಕ್ಷಿಸುವುದಕ್ಕಾಗಿ ಬಂದನು. ಅದರಿಂದಲೇ ರಾವಣನ ಕೈಗೆ ಸಿಕ್ಕಿ ಸಾಯಬೇಕಾಯಿತು. ಪಿತೃಪಿತಾಮಹ ಪರಂಪರೆಯಾಗಿ ತನಗೆ ಬಂದಿರುವ ಮಹತ್ತಾದ ಗೃಧ್ರ ರಾಜ್ಯವನ್ನು ಬಿಟ್ಟು ನನಗಾಗಿ ಇವನು ಪ್ರಾಣಗಳನ್ನು ಬಿಟ್ಟಿರುವನು. ಎಲೆ ವತ್ಸನೆ, ತಿರಿಯಕ್ಕುಗಳೇ ಮೊದಲಾದ ಎಲ್ಲ ಜಾತಿಗಳಲ್ಲಿಯೂ ಸಾಧುಗಳು, ಧರ್ಮಾಚರಣೆಯುಳ್ಳವರು, ಶಲ್ಲರರು, ಶರಣ್ಯರು ಕೆಲವರು ಇದ್ದೇ ಇರುವರು. ಲಕ್ಷ್ಮಣ, ನನಗಾಗಿ ಪ್ರಾಣವನ್ನು ಬಿಟ್ಟ ಈ ಜಟಾಯುವಿನ ಮರಣದಿಂದ ಈಗ ನನಗುಂಟಾಗಿರುವ ಸಂಕಟವನ್ನು ನೋಡಿದರೆ ನಾನು ಸೀತೆಯನ್ನು ಕಳೆದುಕೊಂಡಾಗಲೂ ಎಷ್ಟು ದುಃಖ ಉಂಟಾಗಲಿಲ್ಲವೆಂದೇ ಹೇಳಬೇಕಾಗಿದೆ. ಮಹಾ ಯಶಸ್ವಿಯಾಗಿಯೂ ಶ್ರೀಮಂತನಾಗಿಯೂ ಇದ್ದ ನಮ್ಮ ತಂದೆಯಾದ ದಶರಥ ರಾಜನು ಹೇಗೋ ಹಾಗೆಯೇ ಈ ಪಕ್ಷಿರಾಜನು ನಮಗೆ ಪೂಜ್ಯನಾಗಿಯೂ ಮಾನ್ಯನಾಗಿಯೂ ಇರುವನು. ಇದರಲ್ಲಿ ನಾವು, ಅಂದರೆ ಆ ಪಕ್ಷಿರಾಜನಲ್ಲಿ ನಾವು ಸಂಪೂರ್ಣವಾದ ಪಿತೃಭಕ್ತಿಯನ್ನೇ ಇಡಬೇಕು. ಲಕ್ಷ್ಮಣ, ಸೌದೆಗಳನ್ನು ಸಂಗ್ರಹಿಸಿ ತಂದಿಡು. ನಾನು ಆರಣೆಯನ್ನು ಉಜ್ಜಿ ಅಗ್ನಿಯನ್ನು ಹುಟ್ಟಿಸುವೆನು. ನನಗಾಗಿ ಪ್ರಾಣವನ್ನು ಬಿಟ್ಟ ಪೂಜ್ಯನಾದ ಈ ಜಟಾಯುವಿಗೆ ನನ್ನ ಕೈಯಿಂದಲೇ ಅಗ್ನಿ ಸಂಸ್ಕಾರವನ್ನು ಮಾಡುವೆನು. ಎಲೆ ವತ್ಸನೆ, ಪಕ್ಷಿಗಳಿಗೆಲ್ಲ ತಾನು ಒಡೆಯನಾಗಿದ್ದರೂ ಕ್ರೂರ ರಾಕ್ಷಸನ ಕೈಯಿಂದ ಹತನಾಗಿ ಬಿದ್ದಿರುವ ಇವನ ದೇಹವನ್ನು ಚಿತೆಯಲ್ಲಿಟ್ಟು ದಹನ ಸಂಸ್ಕಾರವನ್ನು ಮಾಡುವೆನು ಎಂದು ಹೇಳಿ ರಾಮನು ಮುಂದೆ ಬಂದು ಆ ಪಕ್ಷಿಯ ದೇಹವನ್ನು ತಂದು ಚಿತೆಯಲ್ಲಿಟ್ಟನು. ಆಮೇಲೆ ಧರ್ಮಾತ್ಮನಾದ ರಾಮನು ಆ ಚಿತೆಗೆ ಅಗ್ನಿಸ್ಥಾಪನವನ್ನು ಮಾಡುತ್ತಾ, ಎಲೈ ಮಹಾಸತ್ವವುಳ್ಳ ಗೃಧ್ರರಾಜನೇ, ಇದು ನಾನು ಅನುಜ್ಞೆಯನ್ನು ಕೊಟ್ಟಿರುವೆನು. ಇದರಿಂದ ನೀನು ಯಜ್ಞಶೀಲರಾದ ಗೃಹಸ್ಥರಿಗೆ ಯಾವ ಸದ್ಗತಿಯುಂಟು, ಅಹಿತಾಗ್ನಿಯಾದ ವಾನಪ್ರಸ್ಥನಿಗೆ ಯಾವ ಸದ್ಗತಿಯುಂಟು, ಸರ್ವಸಂಗ ಪರಿತ್ಯಾಗವನ್ನು ಮಾಡಿ ಅರಣ್ಯದಲ್ಲಿದ್ದು ಪುನಃ ಹಿಂದಿರುಗಿ ಬಾರದ ಸನ್ಯಾಸಿಗಳಿಗೆ ಯಾವ ಗತಿಯುಂಟು, ಐಹಿಕ ಭೋಗಗಳನ್ನು ಬಿಟ್ಟು ನೈಷ್ಠಿಕರಾಗಿರುವವರಿಗೆ ಯಾವ ಉತ್ತಮ ಗತಿಯುಂಟು, ಆ ಸರ್ವೋತ್ತಮ ಗತಿಗಳೆಲ್ಲವನ್ನೂ ಹೊಂದು ಮತ್ತು ನನ್ನಿಂದ ಸಂಸ್ಕರಿಸಲ್ಪಡುವ ನೀನು ವಿಷ್ಣುಲೋಕಗಳನ್ನು ಹೊಂದು ಎಂದು ಹೇಳಿ ತನ್ನ ಬಂಧುಗಳನ್ನು ಸಂಸ್ಕರಿಸುವಂತೆ ಕಾರ್ಯಗಳನ್ನು ನಡೆಸಿದನು. ಸ್ವತಃ ಪುತ್ರನಾದರು ಯಾವ ದಶರಥರಾಜನಿಗೆ ಇಂತಹ ಅಗ್ನಿ ಸಂಸ್ಕಾರದ ಭಾಗ್ಯ ದೊರೆಯಲಿಲ್ಲವೋ ಆ ಭಾಗ್ಯ ಜಟಾಯುವಿಗೆ ದೊರೆಯಿತು. ತನ್ನ ಪ್ರಭುವಿಗಾಗಿ ತನ್ನ ಪ್ರಾಣವನ್ನೇ ಕೊಡುವ ಭಕ್ತನಿಗೆ ಪ್ರಭುವು ಸಕಲವನ್ನೂ ಕೊಡುತ್ತಾನೆ ಎಂಬುದಕ್ಕೆ ನಿದರ್ಶನವಾಗಿ ಆ ಕ್ಷಣದಲ್ಲಿ ಶ್ರೀರಾಮನು ತಾನು ಮಾನವ ಮಾತ್ರ ಅವತಾರವನ್ನು ತಾಳಿರುವೆನೆಂಬುದನ್ನು ಬದಿಗಿಟ್ಟು ತನ್ನ ನಿಜ ಸ್ವರೂಪದಲ್ಲಿ ನಿಂತು ಆ ಜಟಾಯು ಪಕ್ಷಿಗೆ ಅಂತಿಮವಾಗಿ ಮೋಕ್ಷವನ್ನೇ ಕರುಣಿಸುತ್ತಾನೆ. ಭಗವಂತನಲ್ಲಿ ದೀನ ಶರಣ್ಯನಾಗಿ, ಭಗವಂತನಲ್ಲಿ ಸಂಪೂರ್ಣ ಶರಣಾಗಿ ಭಗವಂತನಿಗೆ ನಮ್ಮನ್ನು ನಾವು ಅರ್ಪಿಸಿಕೊಂಡಾಗ ಭಗವಂತನು ಸಮಸ್ತವನ್ನು ಕೊಡುವುದಕ್ಕೆ ಹಿಂಜರಿಯುವುದಿಲ್ಲ. ಆಮೇಲೆ ರಾಮನು ಲಕ್ಷ್ಮಣ ಸಹಿತನಾಗಿ ಹೊರಟು ಕಾಡಿನಲ್ಲಿ ಕೆಲವು ದೊಡ್ಡ ಮೃಗಗಳನ್ನು ಹೊಡೆದು ತಂದು ಜಟಾಯುವಿಗೆ ಪಿಂಡದಾನವನ್ನು ಮಾಡುವುದಕ್ಕಾಗಿ ದರ್ಭಾಸ್ತರಣವನ್ನು ಮಾಡಿದನು. ಆಮೇಲೆ ಮಹಾ ಯಶಸ್ವಿಯಾದ ರಾಮನು ಆ ಮೃಗಮಾಂಸವನ್ನು ಕತ್ತರಿಸಿ ಉಂಡೆ ಮಾಡಿ ಎಳೆಗರಿಕೆಗಳಿಂದ ಕೂಡಿದ ಮನೋಹರವಾದ ಒಂದು ಸ್ಥಳವನ್ನು ನೋಡಿ ಅಲ್ಲಿ ಆ ಪಕ್ಷಿಗೆ ಪಿಂಡವನ್ನು ಹಾಕಿದನು. ಇಲ್ಲಿ ನೆನಪಿರಲಿ, ಹಿಂದೆ ದಶರಥನಿಗೆ ಪುತ್ರನಾಗಿ ಪಿಂಡ ಪ್ರದಾನ ಮಾಡುವಾಗ ರಾಮನು ತಾನು ತಿನ್ನುತ್ತಿದ್ದಂತಹ ಇಂಗುಳೀಯಕವನ್ನೇ ಪಿಂಡವಾಗಿ ಮಾಡಿ ಹಾಕುತ್ತಾನೆ. ಆದರೆ ಇಲ್ಲಿ ಪಕ್ಷಿಯು ತಾನು ತಿನ್ನುವುದು ಮೃಗಮಾಂಸವನ್ನು, ಹಾಗೂ ಆ ಸಂದರ್ಭದ ಎಷ್ಟೋ ಸಂದರ್ಭದಲ್ಲಿ ಪಕ್ಷಿಗಳು ತಮ್ಮ ದೇಹದ ಮಾಂಸವನ್ನೇ ತಿಂದು ಬಿಡುವುದು ಉಂಟು. ಆ ಕಾರಣದಿಂದಾಗಿ ಅದರ ದೇಹದ ಮೃಗಮಾಂಸವನ್ನೇ ಕತ್ತರಿಸಿ ಉಂಡೆ ಮಾಡಿ ಎಳೆಗರಿಕೆಗಳಿಂದ ಕೂಡಿದ ಸ್ಥಳವನ್ನು ನೋಡಿ ಅದ್ ಪಕ್ಷಿಗೆ ಪಿಂಡವನ್ನು ಹಾಕುತ್ತಾನೆ. ಭೂಮಿಯಲ್ಲಿ ಬ್ರಾಹ್ಮಣರು ಸತ್ತವನನ್ನು ಸ್ವರ್ಗಕ್ಕೇರಿಸುವುದಕ್ಕಾಗಿ ಪಿತೃದೇವತಾತ್ಮಕಗಳಾದ ಯಾವ ಯಾವ ಮಂತ್ರಗಳನ್ನು ಜಪಿಸುವರು ಅವೆಲ್ಲವನ್ನು ಕ್ರಮವಾಗಿ ಜಪಿಸಿದನು.
ಆಮೇಲೆ ರಾಮ ಲಕ್ಷ್ಮಣರಿಬ್ಬರು ಗೋದಾವರಿಗೆ ಹೋಗಿ ಸ್ನಾನ ಮಾಡಿ ಆ ಗೃಧ್ರ ರಾಜನಿಗೆ ತರ್ಪಣವನ್ನು ಬಿಟ್ಟರು. ಅವರಿಬ್ಬರು ಬಹಳ ನಿಷ್ಠೆಯಿಂದ ಶಾಸ್ತ್ರೋಕ್ತವಾಗಿಯೇ ಅಲ್ಲಿ ನಡೆಸಬೇಕಾದ ಉದಕ ಕ್ರಿಯೆಗಳೆಲ್ಲವನ್ನೂ ನಡೆಸಿದರು. ಆ ಜಟಾಯುವು ಹೀಗೆ ಯಶಸ್ಕರವಾಗಿಯೂ ದುಷ್ಕರವಾಗಿಯೂ ಇರುವ ಕಾರ್ಯಕ್ಕೆ ಆರಂಭಿಸಿ ಯುದ್ಧದಲ್ಲಿ ಸತ್ತುದಕ್ಕಾಗಿ ಮಹರ್ಷಿ ಸಮಾನನಾದ ರಾಮನ ಕೈಯಿಂದಲೇ ಸಂಸ್ಕಾರವನ್ನು ಪಡೆದು ಸರ್ವೋತ್ತಮವಾದ ಗತಿಯನ್ನು ಹೊಂದಿದನು. ಇತ್ತಲಾಗಿ ರಾಮ ಲಕ್ಷ್ಮಣರು ತರ್ಪಣವನ್ನು ಬಿಟ್ಟು ಬಂದು ಆ ಜಟಾಯುವನ್ನೇ ಬಾರಿ ಬಾರಿಗೂ ಸ್ಮರಿಸಿ ದುಃಖಿಸುತ್ತಿದ್ದರು. ಆಮೇಲೆ ಅವರಿಗೆ ಸೀತೆಯ ಸ್ಮರಣೆ ಬಂದು ಅವಳನ್ನು ಹುಡುಕುವುದಕ್ಕಾಗಿ ವಿಷ್ಣುವು ಇಂದ್ರನು ಸೇರಿ ಹೊರಡುವಂತೆ ಮುಂದೆ ಹೊರಟರು. ಇಲ್ಲಿಗೆ 68ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.